ನಿಸ್ಕಳವಾದ ವಾಡು ಅಂತ ಖಾಯ್ತೆ ನೀಸೇ ಬಂದಿರಿಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರ ಕಡೆ ಚಪ್ಪಾಳೆ ಬರತಾ ಇರಬೇಕು ಇವರಿಗೆ ಸರ್ವೋಮಕಲೆ thank <laughs> you ಸಬ್ಲೋಗ ಸರ್ ಇವತ್ತು ಮೊದಲೆಲ್ಲ ಪೆಟ್ರೋಲ್ ಇರ್ತಿತ್ತು ಆಮೇಲೆ ಟಿ ಎನ್ ಜಿ ಬಂತು ಈಗ ಎಲೆಕ್ಟ್ರಿಕ್ಕು ಆಟೋಗಳು ಬಂದಿದೆ ಎಲೆಕ್ಟ್ರಿಕ್ ವಾಹನ ಬರೋದ್ರಿಂದ ಪೊಲ್ಯೂಷನ್ ಕಡಿಮೆ ಆಗುತ್ತೆ ಎರಡನೇದಾಗಿ ಯಾರು ಆಟೋ ಓಡಿಸ್ತಾರೆ ಅವ್ರಿಗೆ ಸಿ ಎನ್ ಜಿ ಮತ್ತು ಡೀಸೆಲ್ಗಿಂತಲೂ ಹೆಚ್ಚು ಹಣ ಉಳಿತಾಯ ಆಗುತ್ತೆ ಹಣ ಉಳಿತಾಯ ಆದರೆ ಅವ್ರಿಗೂ ಕೂಡ ಲಾಭ ಆಗುತ್ತೆ ಮತ್ತು ಸಂಸಾರ ನಡೆಸೋದಕ್ಕೂ ಕೂಡ ಅನುಕೂಲ ಆಗುತ್ತೆ ಹಾಂ ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟು ಮೂವತ್ತ್ಮೂರು ಸಾವಿರ ಅಲ್ವಾ ನಾವು ಮೂವತ್ತ್ಮೂರು ಸಾವಿರ ಸಬ್ಸಿಡಿ ಇರುತ್ತೆ ಮತ್ತು ನಾನು ಈ ಎಲೆಕ್ಟ್ರಿಕ್ ಬಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಗಳಿರ್ಬೋದು ಆಟೋಗಳಿರ್ಬೋದು ಇನ್ನೂ ಕಡಿಮೆ ದರದಲ್ಲಿ ಸಿಗಬೇಕು ಬಸಸ್ ಇರ್ಬೋದು ಕಾರ್ಗಳಿರ್ಬೋದು ಆಟೋಗಳಿರ್ಬೋದು ಇನ್ನೂ ಸ್ವಲ್ಪ ರಿಸರ್ಚ್ ಮಾಡಿ ಸ್ವಲ್ಪ ಕಡಿಮೆ ದರದಲ್ಲಿ ಕೊಟ್ಟರೆ ಎಲ್ರಿಗೂ ಕೂಡ ಅನುಕೂಲ ಅದು ಭಾಳ ಹೆವಿ ಅಂತ ಅದು ಪ್ರಾರಂಭದಲ್ಲಿ ಹಾಗೆ ಹೋಗ್ತಾ ಹೋಗ್ತಾ ಕಂಪ್ನಿಗಳು ಜಾಸ್ತಿ ಆದರೆ ವಾಲ್ಯೂಮ್ ಜಾಸ್ತಿ ಆಗುತ್ತೆ ರಿಸರ್ಚ್ ಆಗಬೇಕು ಡೆವಲಪ್ಮೆಂಟ್ ಆಗಬೇಕು ಆರ್ ಎನ್ ಡಿ ಇಂಪ್ರೂವ್ ಆದರೆ

ಎಲ್ಲರಿಗೂ ಕೂಡ ಅಲ್ಲಿ ಎಂಬತ್ತ ಎಲ್ರಿಗೂ ಎಷ್ಟು ಹಣದ ಲಭ್ಯತೆ ಅಂತ ನೋಡ್ಕೊಂಡು ನೋಡಿ ಬಜಾಜ್ ಅನ್ನೋದು ವಿಶ್ವದ ನಂಬರ್ ಒನ್ ಆಟೋ ತ್ರೀ ವೀಲರ್ ಅಲ್ಲಿ ಈ ವಾಹನ ಇವತ್ತು ಎಲೆಕ್ಟ್ರಿಕ್ ಏನು ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ಕ್ರಾಂತಿ ಬರ್ತಾ ಇದೆ ಕೇಂದ್ರ ಸರ್ಕಾರದಿಂದನೂ ಸಹ ಪ್ರತಿ ಒಂದು ಬಜೆಟ್ ನಲ್ಲೂ ಸಹ ಇದಕ್ಕೆ ಆದಂತ ಒತ್ತನ್ನ ಕೊಡ್ತಾ ಇದ್ದಾರೆ ಎಲೆಕ್ಟ್ರಿಕ್ ಕ್ರಾಂತಿ ಬರಬೇಕು ಎಲೆಕ್ಟ್ರಿಕ್ ಮುಖಾಂತರ ವಾಹನಗಳನ್ನ ಹಾಕ್ಬಿಟ್ಟು ಇಂಧನ ರಹಿತ ವಾಹನಗಳಿರ್ಬೇಕು ಎಲ್ಲೆಲ್ಲವೂ ಸಹ ಎಲೆಕ್ಟ್ರಿಕ್ ಮುಖಾಂತರ ವರ್ಕ್ ಆಗುವಂತದ್ದು ಆಗೇನಾಗುತ್ತೆ ಈ ಕಚ್ಚಾತ ದರಗಳಿರ್ಬೋದು ಇವತ್ತೇನು ದರಗಳು ಏರಿಳಿತ ಆಗ್ತಾ ಇದೆ ಇದನ್ನ ಮತ್ತೆ ವಾಯು ಮಾಲಿನ್ಯನ ತಳಿಬಹುದು ಹಾಗಾಗಿ ಇವತ್ತು ಆ ವಿಶ್ವದ ನಂಬರ್ ಒನ್ ಸಂಸ್ಥೆ ಬಜಾಜ್ ಏನಿದೆ ಅದು ತಮ್ಮ ಪ್ಯಾಸೆಂಜರ್ ವಾಹನ ಎಲೆಕ್ಟ್ರಿಕ್ ಪ್ಯಾಸೆಂಜರ್ ವಾಹನವನ್ನ ಲಾಂಚ್ ಮಾಡ್ತಾ ಇದ್ದಾರೆ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಹಾಗಾಗಿ ಇವತ್ತು ಇಲ್ಲೆಲ್ಲ ಚಾಲಕ ಸಂಘಟನೆಗಳಿರ್ಬೋದು ಮತ್ತೆ ಚಾಲಕರು ಇರ್ಬೋದು ಮತ್ತೆ ಎಲ್ಲ ಸಂಸ್ಥೆಯ ಸಿಬ್ಬಂದಿ ವರ್ಗ ಇರ್ಬೋದು ಹಾಗೂ ಆಥರೈಸ್ಡ್ ಡೀಲರ್ಸ್ ಇರ್ಬೋದು ಎಲ್ಲರೂ ಸಹ ಸೇರಿಕೊಂಡಿದ್ದಾರೆ ಸೊ ಇದು ಒಂದು ಮುಂದೆ ಬಹುದೊಡ್ಡ ಒಂದು ಕ್ರಾಂತಿ ಎಲೆಕ್ಟ್ರಿಕ್ ಕ್ರಾಂತಿ ಅನ್ನೋದು ನೋಡ್ಬರ್ತಾರೆ ಅದ್ರ ಮುಖಾಂತರವಾಗಿ ಇದಕ್ಕೆ ಈ ಒಂದು ವಾಹನಗಳಿಗೆ ಪರ್ಮಿಟ್ ಅವಶ್ಯಕತೆ ಸಹ ಇರುವುದಿಲ್ಲ ಇದರಿಂದ ಉಳಿತಾಯ ಹೆಚ್ಚಾಗುತ್ತೆ ಚಾಲಕರಿಗೆ ಉಳಿತಾಯ ಹೆಚ್ಚಾಗುತ್ತೆ ಸೊ ಹಾಗಾಗಿ ಈ ಒಂದು ಎಲೆಕ್ಟ್ರಿಕ್ ಕ್ರಾಂತಿಯಲ್ಲಿ ಬಜಾಜ್ ಈ ತುಂಬಾ ಆಟೋಗಳು ಬಂದಿದ್ವಿ ಹೊಸ ಹೊಸ ಕಂಪನಿಗಳೆಲ್ಲ ಮಾಡಿಕೊಂಡು ಅದ್ರ ಮೇಲೆ ಹಲವಾರು ಸಮಸ್ಯೆಗಳು ಯಾಕೆಂದ್ರೆ ಬ್ರಾಂಡ್ ಅಂತ ಬಂದಾಗ ಬಜಾಜ್ ಅನ್ನುವಂಥದ್ದು ಈಗಾಗಲೇ ಮಾರ್ಕೆಟ್ ನ ತುಂಬಾ ಹರಡಿರ್ತಕ್ಕಂಥದ್ದು ಅವರು ಒಂದು ಚಾಲಕರ ಮತ್ತು ಗ್ರಾಹಕರ ವಿಶ್ವಾಸಕ್ಕೆ ಪಾತ್ರರಾಗಿರ್ತಕ್ಕಂಥ ಒಂದು ಬ್ರಾಂಡ್ ಇದೆ ಸೊ ಈ ಬ್ರಾಂಡ್ ಇಂದ ಇವತ್ತು ಎಲೆಕ್ಟ್ರಿಕ್ ವಾಹನ ಬರ್ತಾ ಇರೋದು ತುಂಬಾ ಸಂತೋಷದ ವಿಚಾರ ಸೊ ಒಳ್ಳೆ ಸಕ್ಸಸ್ನ ಕಾಣಲಿ ಅಂತ ಹೇಳಿ ನಾವು ಸಹ ಆಶಿಸ್ತೇವೆ ಶುಭವಾಗ್ಲಿ ಅಂತ ಕೇಳ್ಬೋದು ಗೌರ್ಮೆಂಟ್ ಸಬ್ಸಿಡಿ ಬಗ್ಗೆ ಚರ್ಚೆಗಳು ಇದೆ ಕಳೆದ ಬಾರಿ ಸಬ್ಸಿಡಿ ಕೊಡಬೇಕು ಅನ್ನೋ ಸದ್ಯಕ್ಕೆ ಸಬ್ಸಿಡಿ ಡಿಸ್ಕಷನ್ ಇರ್ತಾ ಇದಾವೆ ಇನ್ನು ಇವತ್ತು ಸಚಿವರು ಸಹ ಬರ್ತಾರೆ ಸಚಿವರ ಮುಂದೆ ನಾವು ನೇರವಾಗಿ ಕೇಳಬಹುದು ಏನೆಲ್ಲ ಇದೆ ಅಂತ ಸೊ ಕಾಸ್ಟ್ ಬಂದ ಬಗ್ಗೆ ಬಂದಾಗ ಈಗಾಗಲೇ ಮೂರು ಲಕ್ಷದ ಅರವತ್ತು ಸಾವಿರ ಚೇಂಜ್ ಬರ್ತಾ ಇದೆ ಸೊ ಅದ್ರ ಜೊತೆಗೆ ವಾರಂಟಿ ಇದೆ ವಾಹನದಲ್ಲಿ ಸೊ ಪ್ರತಿಯೊಂದು ಕಿಲೋಮೀಟರ್ಗೂ ಈಗ ಗ್ಯಾಸಲ್ಲಿ ಖರ್ಚಾಗ್ತಾ ಇದ್ದಿದ್ದು ಎಲ್ಲ ಉಳಿತಾಯ ಆಗುತ್ತೆ ಸೊ ಈಗ ನಾವು ಎಲೆಕ್ಟ್ರಿಕ್ ಮನೆಗಳಲ್ಲಿ ಚಾರ್ಜ್ ಮಾಡ್ಕೋಬೋದು ನಿಮ್ಮ ಕಡೆ ಚಾರ್ಜ್ ಮಾಡ್ಕೊಬೋದು ಚಾರ್ಜ್ ಮಾಡ್ಕೊಂಡು ಮಾಡ್ಬೋದು ಈಗ ಅದ್ರಲ್ಲಿ ಒಂದ್ಸಲ ವಿದ್ಯುತ್ ಮಾಡಿದ್ರೆ ಎಷ್ಟು ದಿವ್ಸದಲ್ಲಿ ಸಿಕ್ಬೋದು ಇಮಿಡಿಯೇಟ್ ಈಗ ಇರತಕ್ಕಂಥ ಒಂದು ಸ್ಟಾರ್ಟಿಂಗ್ ಮೂವ್ಮೆಂಟಲ್ಲಿ ಇಮಿಡಿಯೇಟ್ ಆಗಿ ಗ್ರಾಹಕರಿಗೆ ಕೊಡುವಂತ ಒಂದು ಯಾಕಂದ್ರೆ ಬಜಾಜ್ ಅಂದ್ರನೇ ಹೈ ಡಿಮ್ಯಾಂಡ್ ಇರತಕ್ಕಂಥ ವಾಹನಗಳು ಈಗಾಗ್ಲೇ ಅವರು ಡಿಮ್ಯಾಂಡ್ ಮತ್ತೆ ಸಪ್ಲೈನ ಯಾವ ರೀತಿ ಅಹ್ ಸರಿದೂಗಿಸ್ಬೇಕು ಅಂತ ಆಲೋಚನೆಗಳನ್ನ ಮಾಡ್ಕೊಂಡಿದ್ದಾರೆ ಸೊ ಹಾಗಾಗಿ ಯಾರೇ ಬುಕ್ ಮಾಡಿದ್ರು ಇಮಿಡಿಯೇಟ್ ಆಗಿ ವಾಹನಗಳು ಸಿಗುತ್ತೆ ಆದಷ್ಟು ಬೇಗ ಎಲ್ಲರೂ ಸಹ ಬುಕ್ ಮಾಡ್ತಾರೆ